ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಹತ್ತನೇ ತರಗತಿಯ ನಿರ್ದೇಶಾಂಕ ರೇಖಾಗಣಿತ ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ಬರುವಂತಹ ಎಲ್ಲ ಸಮಸ್ಯೆಗಳನ್ನು ನಾವು ಇಂದು ಬಿಡಿಸೋಣ. ಈ ವಿಡಿಯೋದಲ್ಲಿ ನಾವು ಸ ಪ್ರಶ್ನೆ ಸಂಖ್ಯೆ ಆರನ್ನು ಬಿಡಿಸೋಣ. ಪ್ರಶ್ನೆ ಸಂಖ್ಯೆ ಆರು ಏನದಂತ ನೋಡೋಣ. ಒಂದು ಎರಡು ನಾಲ್ಕು ಐದು ಎಕ್ಸ್ ಆರ್ ಮತ್ತು ಮೂರು ಐದು ಬಿಂದುಗಳು ಒಂದು ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾದರೆ ಎಕ್ಸ್ ಮತ್ತು ವೈಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗ ಶೃಂಗಗಳವ ಒಂದೆರಡು ನಾಲ್ಕು ಐ ನಾಲ್ಕು ವೈ ಎಕ್ಸ್ ಆರ್ ಮತ್ತು ಮೂರು ಐದಿನವ ಸಮಾಂತರ ಚತುರ್ಭುಜದ ಶೃಂಗಗಳವ. ಹಾಗಾದ್ರೆ ಇಲ್ಲಿ ಎಕ್ಸ್ ಮತ್ತು ವೈ ಬೆಲೆ ಏನವಂತ ಕಂಡುಹಿಡಿಯೋದು. ಎಕ್ಸ್ ಮತ್ತು ವೈಗಳನ್ನು ಕಂಡುಹಿಡಿಯಿರಿ. ಈಗ ನಾವಿಲ್ಲಿ ಕಂಡುಹಿಡಿಯೋರು. ಇಲ್ಲಿ ಅನುಕ್ರಮ ಇದೇನ ಸಮಾಂತರ ಚತುರ್ಭುಜದ ಎ ಬಿ ಸಿ ಡಿ ಅನು ಇಲ್ಲಿ ಶೃಂಗಗಳೇನವ ಎ ಬಿ ಸಿ ಡಿ ಅಂತ ತಿಳ್ಕೊಂಡಿದೆವು. ಎ ಬಿ ಸಿ ಡಿ ಒಂದು ಚತುರ್ಭುಜದ ಎ ಸಿ ಮತ್ತು ಬಿ ಡಿಗಳೇನವ ಸೊನ್ನೆ ಬಿಂದುವಿನಲ್ಲಿ ಎ ಸಿ ಮತ್ತು ಬಿ ಡಿ ಸೊನ್ನೆ ಸೊನ್ನೆ ಬಿಂದುವಿನಲ್ಲಿ ಓ ಬಿಂದುವಿನಲ್ಲಿ ಸಾರಿ ಓ ಬಿಂದುವಿನಲ್ಲಿ ಪರಸ್ಪರ ಪರಸ್ಪರ ಅಬ್ ಅಬ್ ಏನಂತವ ಅರ್ಧಿಸಿವೆ. ಪರಸ್ಪರ ಏನ್ ಮಾಡವ ಅರ್ಧಿಸಿವ. ಎ ಸಿ ಬಿಂದು ಎ ಸಿ ಬಿಂದು ನಿರ್ದೇಶಾಂಕ is equal to B B D ಮಧ್ಯಬಿಂದು ನಿರ್ದೇಶಾಂಕ. ಈಗ ಮಧ್ಯಬಿಂದು ಸೂತ್ರ ಕಂಡುಹಿಡಿಯೋ ಮಧ್ಯಬಿಂದುವಿನ ಸೂತ್ರ ಏನದಂದ್ರ X one plus X two divided by two Y one plus Y two Y two Y Y one plus Y two divided by two. ಇಲ್ಲಿ ಎಕ್ಸ್ ಒನ್ ಏನದ, ಇದು ಎಕ್ಸ್ ಒನ್, ಇದು ವೈ ಒನ್. ಈಗ ಮೊದಲು ನಾವು ಎ ಬಿ ಎ ಸಿ ತಗೊಂಬರ್ರಿ. ಇದು ಎ ಸಿ ಎ ಸಿದು ಎಕ್ಸ್ ಒನ್ ಎಕ್ಸ್ ಇಲ್ಲಿಂದ ಎಕ್ಸ್ ಒನ್ ಎಷ್ಟದಲ್ಲಿ ಒಂದದ ಪ್ಲಸ್ ಎಕ್ಸ್ ಟು ಎಷ್ಟದಲ್ಲಿ ಎಕ್ಸ್ ಮತ್ತು ವೈ ಇದು ವೈ ಒನ್ ಎಷ್ಟದಲ್ಲಿ ಎರಡು ಮತ್ತು ವೈ ಟು ಎಷ್ಟದ ಆರು divided by two divided by two. ಈಗ ಎಕ್ಸ್ ಪ್ಲಸ್ ಒಂದು ಇಟ್ಕೊಂಬರಿ ಡಿವೈಡೆಡ್ ಬೈ ಟು. ಎರಡು ಆ ಎರಡು ಪ್ಲಸ್ ಆರು ಎಷ್ಟಿದಾವ ಎಂಟು ಆಯ್ತದ divided by two X plus one ಭಾಗಿಲೆ to. ಇಲ್ಲಿ ಎಂಟು ಭಾಗಿಲೆ ಟು ಬಂತು. ಮತ್ತೆ ಇಲ್ಲಿ ಈಗ ಮತ್ತೆ ಇಲ್ಲಿ ನಾವು ಬಿ ಡಿ ತಗೊಂಬರ್ರಿ. ಬಿ ಡಿ ಇಲ್ಲಿ ಬಿ ಡಿದಿಂದ ಇಲ್ಲಿ ಎಕ್ಸ್ ಒನ್ ನಾಲ್ಕದ ಎಕ್ಸ್ ಟು ಎಷ್ಟದ ಮೂರದ ವೈ ಒನ್ ವೈ ಅದ ಮತ್ತು ಏನಂತಾರ ವೈ ಟು ಎಷ್ಟದಲ್ಲಿ ಐದು ಅದ. ಇಲ್ಲಿ ಭಾಗಿಲೆ ಟು ಭಾಗಿಲೆ ಟು ನಾಲ್ಕು ಪ್ಲಸ್ ಮೂರು ಏಳು ಮತ್ತು ವೈ ಪ್ಲಸ್ ಐದು ಹಂಗದ ಹಂಗೆ ಭಾಗಿಲೆ ಟು ಮತ್ತಿಲ್ಲಿ ಎಕ್ಸ್ ಪ್ಲಸ್ ಒಂದು. ಈಗ ಇಲ್ಲಿ ಏನ್ ಮಾಡ್ರಿ ಏಟ್ ಪ್ಲಸ್ ಟು ಎರಡು ಪ್ಲಸ್ ಆರು ಎಂಟು ಭಾಗಿಲೆ ಟು ಮತ್ತಿಲ್ಲಿ ನಾಲ್ಕು ಪ್ಲಸ್ ಮೂರು ಏಳು ಭಾಗಿಲೆ ಟು. ಈ ಎಂಟು ಭಾಗಿಲೆ ಟು ಆ ಕಡೆ ಕಳ್ಸರಿ, ಏಳು ಭಾಗಿಲೆ ಎರಡು ಈ ಕಡೆ ತಗೊಂಬರ್ರಿ. ಈಗ ಎಕ್ಸ್ ಪ್ಲಸ್ ಒನ್ ಭಾಗಿಲೆ ಟು is equal to ಏಳು ಭಾಗಿಲೆ ಎರಡು. ಈಗ ಎಕ್ಸ್ ಎರಡಕ್ಕೆ ಮಾಡ್ರಿ ಓರೆ ಗುಣಾಕಾರ, ಓರೆ ಗುಣಾಕಾರ ಮಾಡ್ರಿ. ಎಕ್ಸ್ ಪ್ಲಸ್ ಒನ್ ಇಂಟು ಎರಡು ಏನಂತ ಎರಡು ಬ್ರ್ಯಾಕೆಟ್ ಎಕ್ಸ್ ಪ್ಲಸ್ ಒಂದು. ಈಗ ಎರಡು ಎರಡು ಇಂಟು ಏಳು ಇಂಟು ಎರಡು. ಈಗ ಎರಡು ಇವೆರಡಕ್ಕೆ ಗುಣಿಸರಿ. ಈಗ ಎರಡು ಇಂಟು ಎಕ್ಸ್ ಎರಡು ಎಕ್ಸ್ ಪ್ಲಸ್ ಪ್ಲಸ್ ಎರಡು ಒಂದ್ಲೆ ಎರಡು is equal to ಏಳು ಎರಡ್ಲೆ ಹದಿನಾಲ್ಕು ಬಂತು.
ಈಗ ಎರಡು ಎಕ್ಸ್ ಇಲ್ಲಿ ಹಾಕೊಂಬರಿ, ಇಲ್ಲಿ ಪ್ಲಸ್ ಎರಡು ಅದ, ಪ್ಲಸ್ ಎರಡು ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ ಮೈನಸ್ ಎರಡು ಆಯ್ತದ. ಈಗ ಹದಿನಾಲ್ಕರಾಗ ಎರಡು ಕಳೆದ್ರ ಹನ್ನೆರಡು. ಈಗ ಇಲ್ಲಿ ಗುಣಾಕಾರ ಎರಡು ಅದ, ಗುಣಾಕಾರ ಎರಡು ಎರಡು ಇದ್ದಿನ ಸಮಚಿಹ್ನೆಯಿಂದ ಆಚೆ ಹೋದ್ರ ಭಾಗಾಕಾರ ಎರಡು ಆಯ್ತದ. ಎರಡು ಒಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು. ಎಕ್ಸ್ ಬೆಲೆ ಎಷ್ಟು ಬಂತು? ಆರು ಬಂತು. ಈಗ ವೈ ಬೆಲೆ ಈಗ ನಾವು ಎಂಟು ಬಾಗಿಲೆ ಎರಡು ನೋಡ್ರಿ, ಈಚೆ ಕಡೆ ತಗೊಂಬರ್ರಿ. ವೈ ಪ್ಲಸ್ ಐದು ಬಾಗಿಲೆ ಎರಡು is to ಎಂಟು ಬಾಗಿಲೆ ಎರಡು. ಇಲ್ಲಿ ಒರೇ ಗುಣಾಕಾರ ಎಂಟು ಇಂಟು ಎರಡು bracket sorry is equal to ಎರಡು ಬ್ರಾಕೆಟ್ ವೈ ಪ್ಲಸ್ ಐದು. ಈಗ ಎಂಟು ಎರಡ್ಲೆ ಹದಿನಾರು. ಇವು ಎರಡಕ್ಕೆ ಗುಣಾಕಾರ ಮಾಡ್ಯಾರ, ಎರಡು ಬ್ರಾಕೆಟ್ ವೈ ಪ್ಲಸ್ ಐದಕ್ಕೆ ಗುಣಾಕಾರ ಮಾಡ್ಯಾರ. ಎರಡು ಇಂಟು ವೈ ಎರಡು y plus plus into plus plus ಎರಡು ಐದ್ಲೆ ಹತ್ತು. ಈಗ ಇಲ್ಲಿ ಎಷ್ಟು ಬಂತು? ಇದು ಎರಡು ವೈ ಪ್ಲಸ್ ಹತ್ತು is equal to ಹದಿನಾರು ಬಂತು. ಈಗ ಎರಡು ವೈ ಇಲ್ಲಿ ಹಾಕೊಂಬರಿ, ಪ್ಲಸ್ ಹತ್ತದ, ಪ್ಲಸ್ ಹತ್ತು ಇದ್ದಿನ ಸಮ ಚಿಹ್ನೆಯಿಂದ ಆಚೆ ಹೋದ್ರ ಮೈನಸ್ ಹತ್ತು ಆಯ್ತದ. ವೈ is equal to ಹದಿನಾರಾಗ ಹತ್ತು ಕಳೆದ್ರು ಆರು. ಈಗ ಗುಣಾಕಾರ ಎರಡು ಇದ್ದಿನ ಸಮಚಿಹ್ನೆ ತೆಗೆದ್ರ ಭಾಗಾಕಾರ ಎರಡು, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು. ವೈ ಬೆಲೆ ಎಷ್ಟು ಬಂತು? ಮೂರು ಬಂತು. ಇಲ್ಲಿ ಎಕ್ಸ್ ಬೆಲೆ ಆರು, ವೈ ಬೆಲೆ ಎಷ್ಟು ಬಂತು? ಮೂರು ಬಂತು. ಈಗ ಮುಂದಿನ ಲೆಕ್ಕ ನೋಡ್ರಿ. ಎ ಬಿ ವ್ಯಾಸವಾಗಿರುವ ಅಂದ್ರೆ ಎ ಬಿ ವ್ಯಾಸವಾಗಿರುವ ವೃತ್ತದ ವೃತ್ತ ಕೇಂದ್ರ ಎರಡು ಮೈನಸ್ ಮೂರು ಮತ್ತು ಬಿ ಯು ಒಂದು ನಾಲ್ಕು ಆದರೆ ಎ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಎ ಬಿಂದುದ ನಿರ್ದೇಶಾಂಕಗಳು ಕಂಡುಹಿಡಿಯವ. ಇಲ್ಲಿ ಒಂದು ವೃತ್ತ ಕೇಂದ್ರ ಸಾರಿ ಒಂದು ವೃತ್ತದ ವೃತ್ತದ ವ್ಯಾಸ ಏನವ ಎ ಬಿ. ಎ ಏದು ನಿರ್ದೇಶಾಂಕ ಕಂಡುಹಿಡದ. ವೃತ್ತ ಕೇಂದ್ರ ಅಂದ್ರೆ ಓ ಓದು ಎರಡು ಮೈನಸ್ ಮೂರು ಅದ, ಬಿ ಒಂದು ನಾಲ್ಕು ಅದ. ಅಂದ್ರೆ ನಿರ್ದೇಶಾಂಕಗಳು ಒಂದು ನಾಲ್ಕು ಅವ. ಹಾಗಾದ್ರೆ ಎ ಏದು ನಿರ್ದೇಶಾಂಕಗಳು ಕಂಡುಹಿಡಿಯವ. ಈಗ ಓ ಎರಡು ಎರಡು ಮೈನಸ್ ಮೂರು is equal to X. ಇಲ್ಲಿ ಮಧ್ಯ ಬಿಂದು ಸೂತ್ರದಿಂದ x one plus x two ಬಾಗಿಲೆ two, y one plus y two ಬಾಗಿಲೆ ಟೂ ಅದ. ಈಗ ಇಲ್ಲಿ ಇಲ್ಲಿ ನಿರ್ದೇಶಾಂಕಗಳು ಪುನಃ ಈಗ ಏನ್ ಮಾಡದ? ಎ ನಿರ್ದೇಶಾಂಕಗಳು ಕಂಡುಹಿಡದ. ಅಸಲಿಂದ ಓ ಓ ಎರಡು ಮೈನಸ್ ಮೂರು is equal to x x ಹೆಂಗದ ಇಲ್ಲಿ ಎಕ್ಸ್ ಬೆಲೆ ಸಾರಿ ಇಲ್ಲಿ ಎಕ್ಸ್ ಒಂದು ಕಂಡುಹಿಡಿದ ಅಸಲಿಂದ ಎಕ್ಸ್ ಹಂಗೆ ಪ್ಲಸ್ ಇಲ್ಲಿ ಎಕ್ಸ್ ಟು ಎಷ್ಟದಲ್ಲಿ ಒಂದು ಪ್ಲಸ್ ಬಾಗಿಲೆ ಟು. ಇಲ್ಲಿ ವೈ ಹೆಂಗದ ಹಂಗೆ ಪ್ಲಸ್ ಇಲ್ಲಿ ವೈ ಟು ಎಷ್ಟದಲ್ಲಿ ನಾಲ್ಕು ಬಾಗಿಲೆ ಎರಡು, ಎರಡು is to ಇಲ್ಲಿ ಎಕ್ಸ್ ಇಲ್ಲಿ ಎಕ್ಸ್ ಒನ್ ಪ್ಲಸ್ ಬಾಗಿಲೆ ಟು ಮೊದಲು ತಕೊಂಬರಿ. ಇಲ್ಲಿ ಓದ್ ಎರಡು ನೋಡ್ರಿ ಮೊದಲು ತಕೊಂಬರಿ. ಎರಡು is equal to x one x one x plus one ಬಾಗಿಲೆ ಎರಡು ಎಕ್ಸ್ ಪ್ಲಸ್ ಒಂದು. ಇಲ್ಲಿ ಎರಡು ಇವೆರಡಕ್ಕೇನು ಓರೆ ಗುಣಾಕಾರ ಎರಡು ಇಂಟು ಎರಡು ಎರಡ್ಲೆ ನಾಲ್ಕು, ಒಂದು ಇಂಟು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಪ್ಲಸ್ ಒಂದು ಇರ್ತದೆ is equal to ನಾಲ್ಕು. ಎಕ್ಸ್ ಬೆಲೆ ಎಕ್ಸ್ is equal to ಇಲ್ಲಿ ಪ್ಲಸ್ ಒಂದು ಇದ್ದಿನ ಸಮಚಿಹ್ನೆಯಿಂದ ಹಚ್ಚಕೋದ್ರ ಮೈನಸ್ ಒಂದು ಐತೆ. ಎಕ್ಸ್ is equal to ನಾಲ್ಕು ಮೈನಸ್ ಒಂದು ಐತೆ. ಈಗ ಎಕ್ಸ್ is equal to ನಾಲ್ಕರ ಒಂದು ಕಳೆದ್ರ ಮೂರು ಬಂತು. ಎಕ್ಸ್ ಬೆಲೆ ಎಷ್ಟು ಬಂತು ಇಲ್ಲಿ? ಮೂರು ಬಂತು.
ಈಗ ಮೈನಸ್ ಮೂರು is equal to Y plus ನಾಲ್ಕು ಬಾಗಿಲೆ ಎರಡು. ವೈ ಪ್ಲಸ್ ಇಲ್ಲಿ ವೈ ಪ್ಲಸ್ ನಾಲ್ಕು ಇವು ಇಲ್ಲಿ ಇಲ್ಲಿ ಓರೆ ಗುಣಾಕಾರ. ಇಲ್ಲಿ ಕೆಳಗೆ ಛೇದದಾಗ ಏನ್ ಬಿ ಇರ್ಲತ್ರ ಏನಿರ್ತದ? ಒಂದ್ ಇರ್ತದ. ಈಗ ಮೈನಸ್ ಮೂರು ಇಂಟು ಪ್ಲಸ್ ಎರಡು ಎಷ್ಟು ಇರ್ತಾವ? ಮೈನಸ್ ಆರು. ಈಗ ಒಂದು ಇಂಟು ವೈ ಪ್ಲಸ್ ನಾಲ್ಕು ವೈ ಪ್ಲಸ್ ನಾಲ್ಕು ಇರ್ತವ. ವೈ ಪ್ಲಸ್ ನಾಲ್ಕು is equal to minus ಆರು ಆಯ್ತು. ಈಗ ವೈ ಎಲ್ಲಿ ಹೆಂಗದ ಹಂಗೆ ಇಲ್ಲಿ ಪ್ಲಸ್ ನಾಲ್ಕು ಅದ. ಪ್ಲಸ್ ನಾಲ್ಕು ಇದ್ದಿನ ಸಮಚಿಹ್ನದಿಂದ ಹಚ್ಕೋದ್ರ ಮೈನಸ್ ನಾಲ್ಕು ಆಯ್ತದ. ಇಲ್ಲಿ B minus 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 into minus plus. ಇಲ್ಲಿ ಏನ್ಬೇಕು? ಕೂಡಿಸ್ಬೇಕ. ಆರು ನಾಲ್ಕು ಎಷ್ಟು ಇರ್ತಾವ? ಹತ್ತು ಆಯ್ತವ. ದೊಡ್ಡ ಸಂಖ್ಯೆ ಚಿಹ್ನೆ ಆದ ಮೈನಸ್ ಅದ, ಮೈನಸ್ ಸಿಗಬೇಕು. ವೈ is to minus ಹತ್ತು. ಇಲ್ಲಿ ಎಕ್ಸ್ ಬೆಲೆ ಮೂರು ಬಂತು, ವೈ ಬೆಲೆ ಎಷ್ಟು ಬಂತು? ಮೈನಸ್ ಬಂತು. ಹಾಗಾದರೆ ಎ ಬಿಂದುವಿನ ನಿರ್ದೇಶಾಂಕಗಳು ಯಾವ? ಒಂದು ಮೂರು ಮತ್ತು ಮೈನಸ್ ಹತ್ತು ಆಗಿವೆ. ಬಿಂದುವಿನ ನಿರ್ದೇಶಾಂಕಗಳು ಮೂರು ಮೈನಸ್ ಹತ್ತು ಆಗಿವೆ. ಈಗ ಮುಂದಿನ ಲೆಕ್ಕ ನೋಡ್ರಿ. ಮುಂದಿನ ಲೆಕ್ಕ ಏನದಂದ್ರ ಎ ಮತ್ತು ಬಿ ಎ ಮತ್ತು ಬಿಗಳು ಕ್ರಮವಾಗಿ ಮೈನಸ್ ಎರಡು ಮೈನಸ್ ಎರಡು ಮತ್ತು ಎರಡು ಮೈನಸ್ ನಾಲ್ಕು ಆಗಿದ್ದು ಎ ಪಿ is to ಮೂರು ಭಾಗಲೆ ಏಳು ಏಳು ಎ ಬಿ ಆಗುವಂತೆ ರೇಖಾಖಂಡ ಎ ಬಿಯ ಮೇಲೆ ಇರುವ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಒಂದು ರೇಖಾಖಂಡದ ಅದರ ಮೇಲೆ ಎ ಎ ನಿರ್ದೇಶಾಂಕಗಳು ಮೈನಸ್ ಎರಡು ಮೈನಸ್ ಎರಡು ಅದ ಮತ್ತು ಬಿ ಬಿ ನಿರ್ದೇಶಾಂಕಗಳು ಎರಡು ಮೈನಸ್ ನಾಲ್ಕು ಅವ. ಹಾಗಾದ್ರೆ ಇಲ್ಲಿ ಪಿ ಬಿಂದು ನಿರ್ದೇಶಾಂಕಗಳು ಕೇಳ್ಯಾರ. ಈ ಪಿ ಬಿಂದು ನಿರ್ದೇಶಾಂಕಗಳು ನಾವು ಎಕ್ಸ್ ಮತ್ತು ವೈ ವೈ ಆಗಿರ್ಲಿ ಅಂತ ತಿಳ್ಕೊಂಬರಿ. ಇಲ್ಲಿ ಎ ಪಿ ಮತ್ತು ಎ ಬಿದು ಅನುಪಾತ ಮೂರು ಅನುಪಾತ ಏಳದ. ಇಲ್ಲಿ ನಾವು ಪಿ ಬಿ ಅನುಪಾತ ಪಿ ಬಿ ಅನುಪಾತ ಕಂಡುಹಿಡಿದ. ಭಾಗ ಪ್ರಮಾಣ ಸೂತ್ರ ಪ್ರಕಾರ ಎ ಪಿ ಅನುಪಾತ ಎ ಬಿ is to ಮೂರು ಅನುಪಾತ ಏಳದ. ಈಗ A P plus P B is to A B. ಈಗ ಎ ಪಿ ಎಷ್ಟದಲ್ಲಿ ಮೂರದ, ಪಿ ಬಿ ಕಂಡುಹಿಡಿದ ಹಂಗೆ ಕುಮಾರಿ. ಎ ಬಿ ಎಷ್ಟದಲ್ಲಿ ಏಳದ. ಈಗ ಪಿ ಬಿ is to ಇಲ್ಲಿ ಪ್ಲಸ್ ಮೂರು ಇದ್ದಿನ ಸ ಮೈನಸ್ ಸಮಚಿಹ್ನದಿಂದ ಆಚೆ ಹೋದ್ರೆ ಮೈನಸ್ ಮೂರು ಆಯ್ತದ. ಏಳರ ಮೂರು ಕಳೆದ್ರೆ ಎಷ್ಟು? ನಾಲ್ಕು. ಈಗ ಪಿ ಬಿ ಬೆಲೆ ಎಷ್ಟು ಬಂತು? ನಾಲ್ಕು ಬಂತು. ಈಗ ಎ ಪಿ ಎ ಪಿ ಬೆಲೆ ಮೂರದ ಅನುಪಾತ ಪಿ ಬಿ ಬೆಲೆ ನಾಲ್ಕು, ಮೂರು ಅನುಪಾತ ನಾಲ್ಕು. ಇವೇನಾಗಿರ್ಲಿ ಎಂ ಒನ್ ಮತ್ತು ಎಂ ಎಂ ಒನ್ ಅನುಪಾತ ಎಂ ಟು ಆಗಿರಲಿ ಅಂತ ತಿಳ್ಕೊಂಬರ್ರಿ. ಈಗ ಪಿ ಎ ನಿರ್ದೇಶಾಂಕಗಳು ಕಂಡುಹಿಡಿದ. ಇಲ್ಲಿ ಭಾಗ ಪ್ರಮಾಣದ ಸೂತ್ರದಿಂದ M one X two plus M two X one divided by M one plus M two M one Y two plus M two Y one ಬಾಗಿಲೆ M one plus M two. ಇಲ್ಲಿ ಎಂ ಒನ್ ಎಷ್ಟದಲ್ಲಿ ಮೂರದ, ಎಕ್ಸ್ ಟು ಎಷ್ಟದಲ್ಲಿ ಎರಡದ, ಎಂ ಟು ಎಷ್ಟದಲ್ಲಿ ನಾಲ್ಕದ, ಎಕ್ಸ್ ಒನ್ ಎಷ್ಟದಲ್ಲಿ ಮೈನಸ್ ಎರಡದ. ಈಗ ಎಂ ಒನ್ ಮೂರದ, ಎಂ ಟು ಎಷ್ಟದ ನಾಲ್ಕದ, ಮೈನಸ್ ನಾಲ್ಕದ, ಎಂ ಟು ಎಷ್ಟದಲ್ಲಿ ನಾಲ್ಕದ, ವೈ ಒನ್ ಎಷ್ಟದಲ್ಲಿ ಮೈನಸ್ ಎರಡದ. ಹೀಗೆಲ್ಲ ಮೂರೆರಡಲೆ ಆರು, ನಾಲ್ಕೆರಡಲೆ ಎಂಟು. ಇಲ್ಲಿ ಪ್ಲಸ್ ಅದ ಮೈನಸ್ ಅದ, ಪ್ಲಸ್ ಇಂಟು ಮೈನಸ್ ಮೈನಸ್. ನಾಲ್ಕೆರ ನಾಲ್ಕೆರಡಲೆ ಎಂಟು, ಮೂರು ಪ್ಲಸ್ ನಾಲ್ಕು ಏಳು, ನಾಲ್ಕು ಮೂರ್ಲೆ ಹನ್ನೆರಡು. ಮೈನಸ್ ಇಲ್ಲಿ ಪ್ಲಸ್ ಅದ ಮೈನಸ್ ಅದ, ಪ್ಲಸ್ ಇಂಟು ಮೈನಸ್ ಮೈನಸ್ ಹನ್ನೆರಡು. ನಾಲ್ಕೆರಡಲೆ ಎಂಟು, ಪ್ಲಸ್ ಮೈನಸ್ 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 ಎಂಟು, ನಾಲ್ಕು ಪ್ಲಸ್ ಮೂರು ಏಳು. ಈಗ ಇಲ್ಲಿ ಪ್ಲಸ್ ಅದ ಮೈನಸ್ ಅದ, ಪ್ಲಸ್ ಇಂಟು ಮೈನಸ್ ಮೈನಸ್ ಎಂಟರಾಗ ಎರಡು ಕಳೆದ್ರೆ ಆರು ಎರಡು ಮೈನಸ್ ಎರಡು. ಯಾಕಂದ್ರೆ ದೊಡ್ಡ ಸಂಖ್ಯೆಯಿಂದ ಯಾವ್ದು ಚಿಹ್ನೆ ಅದು ಹಾಕ್ಬೇಕು. ಹನ್ನೆರಡು. ಈಗ ಇಲ್ಲಿ ಮೈನಸ್ ಮೈನಸ್ ಪ್ಲಸ್ ಇರ್ತದೆ. ಹನ್ನೆರಡು ಪ್ಲಸ್ ಎಂಟು ಇಪ್ಪತ್ತೈತದ. ಈಗ ಈ ದೊಡ್ಡ ಸಂಖ್ಯೆ ಅಂತ ಚಿಹ್ನೆ ಮೈನಸ್ ಮೈನಸ್ ಇರಬೇಕು. ಬಾಗಿಲೆ ಏಳದ ಹಂಗದ ಹಂಗೆ. ಈ ಎಕ್ಸ್ ಇದು ಎಕ್ಸ್ ಐತಿ, ಇದು ವೈ ಐತಿ. ಈ ಎಕ್ಸ್ ಬೆಲೆ ಎಷ್ಟು ಬಂತು? ಮೈನಸ್ ಎರಡು ಬಾಗಿಲೆ ಏಳು ಬಂತು. ವೈ ವೈ ಬೆಲೆ ಮೈನಸ್ ಇಪ್ಪತ್ತು ಬಾಗಿಲೆ ಏಳು. ಅಂದ್ರೆ ಪಿ ಎ ನಿರ್ದೇಶಾಂಕಗಳ ಬೆಲೆ ಮೈನಸ್ ಎರಡು ಬಾಗಿಲೆ ಏಳು ಮತ್ತು ಮೈನಸ್ ಇಪ್ಪತ್ತು ಬಾಗಿಲೆ ಏಳು ಇವು ಪಿ ಎ ನಿರ್ದೇಶಾಂಕಗಳು ಆಗಿವೆ. ಈಗ ಹತ್ತನೇ ಲೆಕ್ಕ.
ಒಂದು ವಜ್ರಾಕೃತಿಯ ಅನುಕ್ರಮ ಶೃಂಗಗಳು ಮೂರು ಸೊನ್ನೆ ನಾಲ್ಕು ಐದು ಮೈನಸ್ ಒಂದು ನಾಲ್ಕು ಮತ್ತು ಮೈನಸ್ ಎರಡು ಮೈನಸ್ ಒಂದು ಆದರೆ ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲೊಂದು ವಜ್ರಾಕೃತಿಯು ವಜ್ರಾಕೃತಿಯ ಅನುಕ್ರಮ ಶೃಂಗಗಳು ಮೂರು ಸೊನ್ನೆ ನಾಲ್ಕು ಐದು ಮೈನಸ್ ಒಂದು ನಾಲ್ಕು ಮೈನಸ್ ಎರಡು ಮೈನಸ್ ಒಂದು ಏನವ, ಇವು ಅನುಕ್ರಮ ಶೃಂಗಗಳವ. ಹಾಗಾದ್ರೆ ಇದ್ರದ್ದು ವಜ್ರಾಕೃತಿದು ವಿಸ್ತೀರ್ಣ ಕೇಳ್ಯಾರ. ಈಗ ಇಲ್ಲಿ ನಾವು ಎ ಬಿ ಸಿ ಡಿ ಒಂದು ಇದು ನಾವು ಏನ್ ಮಾಡ್ರಿ, ಇದಕ್ಕ ಎ ಬಿ ಸಿ ಡಿ ಅಂತ ಹೆಸರು ಕೊಡ್ರಿ. ವಜ್ರಾಕೃತಿಗೆ ಎ ಬಿ ಸಿ ಡಿ ಒಂದು ವಜ್ರಾಕೃತಿ ಆಗಿಲ್ಲಿ. ಇಲ್ಲಿ ಎ ಸಿ ಮತ್ತು ಬಿ ಡಿ ಏನ್ ಮಾಡ್ರಿ, ಕರ್ಣ ಕರ್ಣ ಎಳ್ಕೊಂಬರ್ರಿ. ಈ ಕರ್ಣ ಎಳ್ಕೊಂಡಿದ್ದು ಇಲ್ಲಿ ಒಂದು ಬಿಂದು ಸಂಧಿಸ್ತದ, ಅದಕ್ಕೆ ಏನ್ ಮಾಡ್ರಿ, ಓ ಅಂತ ಹೆಸರು ಕೊಡ್ರಿ. ಓ ಅಂತ ಹೆಸರು ಕೊಟ್ಟು ಇಲ್ಲಿ ಪರಸ್ಪರ ಲಂಬವಾಗಿ ಅರ್ಧಿಸಿದೀವಿ. ಈ ಕರ್ಣ ಬಿ ಡಿ ಈ ಕರ್ಣ ಬಿ ಡಿ ಅದ, ಈ ಬಿ ಡಿಗೆ ಏನ್ ಮಾಡ್ರಿ, ಡಿ ಒನ್ ಅಂತ ಹೆಸರು ಕೊಡ್ರಿ. ಕರ್ಣ ಎ ಸಿ ಅದ, ಎ ಸಿಗೆ ಏನ್ ಮಾಡ್ರಿ ನಾವು ಡಿ ಟು ಅಂತ ಹೆಸರು ಕೊಡಾರಿ. ಈಗ ಮೊದಲು ಕರ್ಣ ಎ ಸಿ ದೂರ, ಈಗ ದೂರ ಸೂತ್ರ ಹಾಕಿ ಮರಿ. ದೂರ ಸೂತ್ರದಿಂದ root x two minus x one whole square plus y two minus y one whole square. ಈಗ ಕರ್ಣ ಎ ಸಿ, ಈಗ ಎ ಎ ಸಿ ಇಲ್ಲಿ ಮೈನಸ್ ಒಂದು ಮೈನಸ್ ಒಂದು ಮೈನಸ್ ಇಲ್ಲಿ ಎ ಸಿ ಹಾ ಮೈನಸ್ ಒಂದು ಮೈನಸ್ ನಾಲ್ಕು ಹೋಲ್ ಸಾರಿ ಮೈನಸ್ ಮೂರು ಹೋಲ್ ಸ್ಕ್ವೇರ್ ಪ್ಲಸ್ ಇಲ್ಲಿ ಮತ್ತ ನಾಲ್ಕು ಮೈನಸ್ ಜೀರೋ ಹೋಲ್ ಸ್ಕ್ವೇರ್. ಈಗ ಇಲ್ಲಿ ಮೈನಸ್, ಇಲ್ಲಿ ಬಿ ಮೈನಸ್ ಅದ, ಮೈನಸ್ ಒಂದು ಮೈನಸ್ ಒಂದು ಅದ, ಸಾರಿ ಮೈನಸ್ ಒಂದು ಮೈನಸ್ ಮೂರು ಅದ, ಮೈನಸ್ ಮೈನಸ್ ಪ್ಲಸ್ ಆಯ್ತದ, ಮೂರು ಒಂದಷ್ಟು ನಾಲ್ಕು, ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಪ್ಲಸ್ ನಾಲ್ಕರಾಗ ಸೊನ್ನೆ ಹೋದ್ರೆ ನಾಲ್ಕು, ನಾಲ್ಕು ಹೋಲ್ ಸ್ಕ್ವೇರ್. ಈ ನಾಲ್ಕರ ವರ್ಗ ಹದಿನಾರು, ಇಲ್ಲಿ ಮೈನಸ್ ಏನೈತೆ ಕ್ಯಾನ್ಸಲ್ ಆಯ್ತು, ಪ್ಲಸ್ ಪ್ಲಸ್ ನಾಲ್ಕರ ವರ್ಗ ಹದಿನಾರು. ಈಗ ಎ ಸಿ is equal to ಈಗ ಹದಿನಾರು ಪ್ಲಸ್ ಹದಿನಾರು ಎಷ್ಟು ಐತವ, ಮೂವತ್ತೆರಡು ಆಯ್ತದ. ಈಗ ನಾವು ಎ ಸಿಗೆ ಅಂತ ಏನ್ ಹೆಸರು ಕೊಟ್ಟಿದ್ದೇವೆ, ಡಿ ಟು ಅಂತ ಹೆಸರು ಕೊಟ್ಟಿದ್ದೇವೆ. D two is equal to root ಮೂವತ್ತೆರಡು ಅಂತ. ನಾವು ಇದಕ್ಕೆ ಇನ್ನ ಇದು ಮಾಡಿದಾಗ ಇಲ್ಲಿ ಮೂವತ್ತೆರಡು ಅದ, ಹದಿನಾರು ಇಂಟು ಎರಡು, ಹದಿನಾರು ಎರಡು ಎಷ್ಟೈತ ಮೂವತ್ತೆರಡು ಆಯ್ತದ. ಈಗ ಹದಿನಾರು ಇಂಟು ಹೊರಗೆ ಬರ್ತಾವ, ಇದು ಇದ್ರ ಹದಿನಾರು ವರ್ಗಮೂಲ ಏನದ ನಾಲ್ಕು ಅದ, ಅಸಲ ನಾಲ್ಕು ರೂಟ್ ಟೂ ಬರ್ತದ. ಈಗ ಡಿ ಡಿ ಟು ಎಷ್ಟು ಬಂತು, ನಾಲ್ಕು ರೂಟ್ ಟೂ ಬಂತು. ಈಗ ಕರ್ಣ B D is equal to D one ಕಂಡಿಡ್ರಿ. ಈಗ ದೂರ ಸೂತ್ರ ಅಂದ್ರೆ x two minus x one whole square plus y two minus y one whole square root. ಈಗ ಇಲ್ಲಿ ಎಕ್ಸ್ ಟು ಎಷ್ಟು ಇಲ್ಲಿ ಮೈನಸ್ ಎರಡು, ಬಿ ಡಿ ಮೈನಸ್ ಎರಡು ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಪ್ಲಸ್ ಮೈನಸ್ ಒಂದು ಮೈನಸ್ ಐದು ಹೋಲ್ ಸ್ಕ್ವೇರ್. ಈಗ ಮೈನಸ್ ಮೈನಸ್ ಪ್ಲಸ್ ನಾಲ್ಕು ಎರಡು ಆರು ಮೈನಸ್ ಆರು, ಇಲ್ಲಿ ಬಿ ಮೈನಸ್ ಮೈನಸ್ ಅದ, ಅದನ್ನ ಪ್ಲಸ್ ಮಾಡಬೇಕು, ಐದು ಒಂದು ಆರು ಮೈನಸ್ ಆರು ಹೋಲ್ ಸ್ಕ್ವೇರ್ ಬಂತು. ಈಗ ಆರು ವರ್ಗ ಮೂವತ್ತಾರು, ಆರು ವರ್ಗ ಮೂವತ್ತಾರು ಬಂತು. ಮೂವತ್ತಾರು ಪ್ಲಸ್ ಮೂವತ್ತಾರು ಎಷ್ಟಿತಾವ, ಎಪ್ಪತ್ತೆರಡು ಆಯ್ತದ. ಈಗ ಎಪ್ಪತ್ತೆರಡಕ್ಕೆ ನಾವು ಮೂವತ್ತಾರು ಇಂಟು ಎರಡು ಅಂತ ಮಾಡ್ಕೊಂಬಾರ, ರೂಟ್ದಾಗ ಮೂವತ್ತಾರು ಇಂಟು ಎರಡು ಅಂತ ಮಾಡ್ಕೊಂಡೆವು. ಈಗ ಮೂವತ್ತಾರು ವರ್ಗಮೂಲ ಏನದ, ಈ ಮೂವತ್ತಾರು ಏನ್ ಬರ್ತಾವ ಹೊರ ಬರ್ತದ. ಅಸಲಿಂದ ಮೂವತ್ತಾರು ವರ್ಗಮೂಲದಿಂದ ವರ್ಗಮೂಲದಿಂದ ಆರು ಅಸಲಿಂದ ಆರು ರೂಟ್ ಟೂ ಆಯ್ತು. ಈಗ ಇಲ್ಲಿ ಡಿ ಟುದು ನಾಲ್ಕು ರೂಟ್ ಆಯ್ತು, ಡಿ ಒಂದು ಆರು ರೂಟ್ ಟೂ ಆಯ್ತು. ಇಲ್ಲೊಂದು ಸುಳಿವು ಕೊಟ್ರ, ಏನ್ ಸುಳಿವು ಕೊಟ್ರ, ವಜ್ರಾಕೃತಿ ವಿಸ್ತೀರ್ಣದಿಂದ ಒಂದು ಭಾಗಿಲೆ ಎರಡು ಕರ್ಣಗಳ ಗುಣಲಬ್ಧ. ಈ ಕರ್ಣಗಳ ಗುಣಲಬ್ಧ ಮತ್ತು ಒಂದು ಭಾಗಿಲೆ ಎರಡು ಅದ. ಇಲ್ಲಿ ಎ is equal to ಒಂದು ಭಾಗಿಲೆ ಎರಡು ಇಂಟು ನಾವು ಕರ್ಣಗಳಿಗೆ ಏನಂತ ಹೆಸರು ಕೊಟ್ಟಿದ್ದೇವೆ, D one into D one D one into D two ಅಂತ ಕೊಟ್ಟಿದ್ದೇವೆ. ಈಗ ಎ ಸಿ ಇದು ಎ is equal to ಒಂದು ಭಾಗಿಲೆ ಎರಡು ಬರ್ಕೊಂಡೆವು.
ಇಲ್ಲಿಂದ ಡಿ ಒನ್ ಎಷ್ಟದಲ್ಲಿ ಆರು ರೂಟ್ ಟೂ ಅದ, ಆರು root two into D two ಎಷ್ಟದಲ್ಲಿ ನಾಲ್ಕು ರೂಟ್ ಟೂ ಅದ. ಒಂದ್ ಭಾಗಿಲೆ ಎರಡು ಹಂಗೆ ಬರ್ಕೊಂಡು ಈಗ ಇವೆರಡಕ್ಕೂ ಗುಣಿಸ್ಬೇಕು. ಆರು ನಾಲ್ಕಲೆ ಎಷ್ಟು? ಇಪ್ಪತ್ನಾಲ್ಕು ಆಯ್ತು. Root two root two root ನಾಲ್ಕು ಆಯ್ತು. ಈ ರೂಟ್ ನಾಲ್ಕರ ವರ್ಗಮೂಲ ಏನದ? ಎರಡು ಅದ. ಅದ್ರಿಂದ ಇದ್ರ ಬೆಲೆ ಏನು? ಎರಡು ಬಂತು. ಈಗ ಎರಡು ಒಂದೇ ಎರಡು, ಎರಡು ಒಂದೇ ಎರಡು ಉಳಿತು. ಇಲ್ಲೇನಿತ್ತು? ಒಂದು ಇಂಟು ಇಪ್ಪತ್ನಾಲ್ಕು ಉಳಿತು. ಒಂದು ಇಪ್ಪತ್ನಾಲ್ಕು ಒಂದೇ ಇಪ್ಪತ್ನಾಲ್ಕು ಬಂತು. ಇದರ ಆನ್ಸರ್ ಎಷ್ಟು ಬಂತು? ಇಪ್ಪತ್ನಾಲ್ಕು ಬಂತು. ಹಾಗಾದರೆ ಇಲ್ಲಿ ವಜ್ರಾಕೃತಿಯ ವಿಸ್ತೀರ್ಣದಿಂದ ಇಪ್ಪತ್ನಾಲ್ಕು ಚದರ ಸೆಂಟಿಮೀಟರ್ ಅದ. ಈಗ ಮುಂದಿನ ಲೆಕ್ಕ, ಒಂಬತ್ತನೇ ಲೆಕ್ಕ. ಎ ಮೈನಸ್ ಎರಡು ಎರಡು ಮತ್ತು ಬಿ ಎರಡು ಎಂಟು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ನಾಲ್ಕು ಸಮಭಾಗಗಳನ್ನಾಗಿ ಮಾಡುವ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಎ ಬಿ ಎ ಮತ್ತು ಬಿ ಏನೋ ಅಂತ ಒಂದು ರೇಖಾಖಂಡ ಸೇರಿಸೋದೊಂದು ಬಿಂದುಗಳ ಅಂತ. ಇಲ್ಲಿ ಎ ಬಿ ಇದಕ್ಕೆ ನಾಲ್ಕು ಭಾಗಗಳು ಮಾಡ್ಬೇಕು, ನಾಲ್ಕು ಭಾಗಗಳು ಮಾಡ್ಬೇಕು. ಇದು ಒಂದನೇ ಭಾಗ, ಎರಡನೇ ಭಾಗ, ಮೂರನೇ ಭಾಗ, ನಾಲ್ಕನೇ ಭಾಗ. ಆ ಮೂ ಇಲ್ಲಿ ಮೂರು ಬಿಂದುಗಳು ಉಂಟೈತಾವ. ಆ ಬಿಂದುಗಳು ಏನಂತ ಹೆಸರು ಕೊಡ್ರಿ, ಒಂದು ಪಿ ಅಂತ ಕೊಡ್ರಿ, ಒಂದು ಕ್ಯೂ, ಒಂದು ಕಾರ್. ಪಿ ಇದು ಎಕ್ಸ್ ವೈ ಒನ್, ಪಿ ಇದು ಏನಕ್ಕೆ ಕುಮಾರಿ ನಾವು ಎಕ್ಸ್ ಒನ್ ವೈ ಒನ್ ನಿರ್ದೇಶಾಂಕಗಳು ಕುಮಾರಿ. Q X two Y two, R X three Y three. ಇಲ್ಲಿ ಏದ ನಿರ್ದೇಶಾಂಕ ಬಿಂದುಗಳು ಏನು ಅಂತ ಮೈನಸ್ ಎರಡು ಎರಡು, ಬಿ ಎರಡು ಎಂಟು. ಇದಕ್ಕೆ ಎಕ್ಸ್ ಒನ್ ವೈ ಒನ್ ಅಂತ ಕುಮಾರಿ, ಇದಕ್ಕೆ ಎಕ್ಸ್ ಫೋರ್ ವೈ ಫೋರ್ ಅಂತ ಕುಮಾರಿ. ಈಗ ಇಲ್ಲಿ ಪಿ ಕ್ಯೂ ಆರ್ ಬಿಂದುಗಳು ಏನು ಮಾಡ್ತಾವ, ಇಲ್ಲಿ ಎ ಬಿ ಭಾಗವನ್ನು ನಾಲ್ಕು ಭಾಗಗಳನ್ನಾಗಿ ಮಾಡ್ತಾವ. ಅಸಲ A P is equal to A P is equal to P Q, P Q is equal to Q R, Q R is equal to R B. ಇವೇನು ನಾಲ್ಕು ಸಮನಾಗಿವೆ. ಈಗ ಆದ್ದರಿಂದ ಎ ಪಿ ಎ ಪಿ ಅನುಪಾತ ಎ ಪಿ ಅನುಪಾತ ಪಿ ಬಿ, ಎ ಪಿ ಅನುಪಾತ ಪಿ ಬಿ ಒಂದು ಭಾಗಿಲೆ ಮೂರು ಆಯ್ತದ. ಅಸಲಿನ ಅನುಪಾತ ಏನಿರ್ತದ? ಒಂದು ಅನುಪಾತ ಮೂರು. ಈಗ ಎ ಕ್ಯೂ ಮತ್ತು ಕ್ಯೂ ಬಿ ಇವೆರಡು ಏನವ? ಅರ್ಧ ಅರ್ಧ. ಅಸಲಿಂದ ಎರಡು ಅನುಪಾತ ಎರಡು. ಈಗ ಎ ಆರ್ ಆರ್ ಬಿ ಇಲ್ಲಿ ಮೂರು ಭಾಗಿಲೆ ಒಂದಾಯ್ತದ. ಮೂರು ಭಾಗಿಲೆ ಒಂದ್ ಅಂದ್ರೆ ಮೂರು ಅನುಪಾತ ಒಂದಾಯ್ತು. ಈಗ ಭಾಗ ಪ್ರಮಾಣ ಸೂತ್ರ. ಈಗ ಮೊದಲನೇ ಮೊದಲನೇದ ನಿರ್ದೇಶಾಂಕಗಳು ಕಂಡುಹಿಡ್ರಿ. ಪಿ ಎ ನಿರ್ದೇಶಾಂಕಗಳು ಏನು ಅಂತ ಕಂಡ್ರೆ ಕಂಡು ಹಿಡಿಯರಿ. P A P U A B ಅನ್ನು ಒಂದು ಅನುಪಾತ ಮೂರರಲ್ಲಿ ವಿಭಾಗಿಸಿದೆ. ಪಿ ಯು ಎ ಬಿ ಅನ್ನು ಎಷ್ಟು ಅನುಪಾತದಲ್ಲಿ ವಿಭಾಗಿಸಿದೆ? ಒಂದು ಅನುಪಾತ ಮೂರರಲ್ಲಿ ವಿಭಾಗಿಸಿದೆ. ಈಗ ಭಾಗ ಪ್ರಮಾಣ ಸೂತ್ರ ಹಾಕೊಂಡು ಪಿ ಎ ನಿರ್ದೇಶಾಂಕಗಳು ಕಂಡುಹಿಡ್ರಿ. ಈಗ P X one Y one is equal to ಇಲ್ಲಿ ಎಂ ಒನ್ ಎಷ್ಟು? ಒಂದು. ಇಲ್ಲಿ X X two M one X two X two ಎಷ್ಟು? ಎರಡು ಪ್ಲಸ್ ಎಂ ಟು ಮೂರು into X one minus two. ಈಗ ಒಂದು ಪ್ಲಸ್ ಮೂರು M one plus M two. ಈಗ ಇಲ್ಲಿ ಮತ್ತು ಎಂ ಒನ್ ಎಷ್ಟು? ಒಂದು, ವೈ ಟು ಎಂಟು ಪ್ಲಸ್ ಎಂ ಟು ಮೂರು ವೈ ಒನ್ ಎರಡು ಬಾಗಿಲೆ ಒಂದು ಪ್ಲಸ್ ಮೂರು. ಈಗ ಒಂದೆರಡೇ ಎರಡು, ಇಲ್ಲಿ ಪ್ಲಸ್ ಅದ, ಇಲ್ಲಿ ಮೈನಸ್ ಅದ, plus into minus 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 ಮೂರೆರಡೇ ಆರು ಆರು ಮೈನಸ್ ಆರು. ಈಗ ಬಾಗಿಲೆ ನಾಲ್ಕು, ಈಗ ಮೂರೊಂದು ಪ್ಲಸ್ ನಾಲ್ಕು, ಈಗ ಎಂಟು ಒಂದ್ಲೆ ಎಂಟು, ಮೂರೆರಡಲೆ ಆರು ಬಾಗಿಲೆ ನಾಲ್ಕು.
ಹಾ ಈಗ ಆರಾಗ ಎರಡು ಕಳೆದ್ರೆ ಎಷ್ಟು? ಮೈನಸ್ ನಾಲ್ಕು. ಆರಾಗ ಎರಡು ಕಳೆದ್ರ ಮೈನಸ್ ನಾಲ್ಕು. ಇಲ್ಲಿ ದೊಡ್ಡ ಸಂಖ್ಯೆಯಿಂದ ಅದ ಚಿಹ್ನೆ ಮೈನಸ್ ಅದ ಚಿಹ್ನೆ ಮೈನಸ್ ನಾಲ್ಕು. ಈಗ ಮೂರು ಮೂರು ಪ್ಲಸ್ ಒಂದು ನಾಲ್ಕು. ಈಗ ಎಂಟು ಒಂದ್ಲೆ ಎಂಟು, ಮೂರು ಎರಡ್ಲೆ ಆರು ಬಂತು. ಈಗ ಎಂಟು ಪ್ಲಸ್ ಆರು ಎಷ್ಟು ಆಯ್ತವ? ಹದಿನಾಲ್ಕು ಆಯ್ತಾವ. ಭಾಗಿಲೆ ನಾಲ್ಕು ಹೆಂಗದ ಹಂಗೆ. ಈಗ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು. ಈಗ ಎರಡು ಎರಡ್ಲೆ ನಾಲ್ಕು, ಎರಡು ಏಳ್ಲೆ ಹದಿನಾಲ್ಕು. ಇಲ್ಲೇನು ಬಂತು? ಒಂದು ಭಾಗಿಲೆ ಒಂದು. ಛೇದದಾಗ ಒಂದಿದ್ರು ಒಂದಿರೋದ್ರು ನಡೀತದ. ಸರ್ ಏನು ಬಂತು? ಮೈನಸ್ ಒಂದು, ಏಳು ಭಾಗಿಲೆ ಎರಡು ಬಂತು. ಈಗ ಪಿ ಪಿ ಎ ನಿರ್ದೇಶಾಂಕ ನಿರ್ದೇಶಾಂಕಗಳು ಯಾವ? ಪಿ ಬಿಂದುವಿನ ನಿರ್ದೇಶಾಂಕಗಳು ಮೈನಸ್ ಒಂದು, ಏಳು ಭಾಗಿಲೆ ಎರಡವ. ಈಗ ಎರಡನೇದು ಕ್ಯೂನ ಕ್ಯೂ ಬಿಂದುವಿನ ನಿರ್ದೇಶಾಂಕಗಳು ಕಂಡುಹಿಡಿಯರು. ಕ್ಯೂ ಎ ಬಿ ಅನ್ನು ಎ ಬಿ ಎ ಬಿದಾಗ ಎರಡು ಅನುಪಾತ ಎರಡರಲ್ಲಿ ವಿಭಾಗಿಸ ವಿಭಾಗಿಸುತ್ತಿದೆ. ಈಗ ಇಲ್ಲಿ ಇಲ್ಲಿ ಏನದ? ಇಲ್ಲಿ ಕ್ಯೂ ಏನದ? ಮಧ್ಯಬಿಂದು ಅದ. ಈ ಕಡೆಯಿಂದ ಮಧ್ಯಬಿಂದು, ಈ ಕಡೆಯಿಂದ ಮಧ್ಯಬಿಂದು. ಅಸಲಿಂದ ಇಲ್ಲಿ ಏನ್ ಮಾಡ್ರಿ? ಮಧ್ಯಬಿಂದು ಸೂತ್ರ ಹಾಕಲ್ಲ. ಮಧ್ಯಬಿಂದು ಸೂತ್ರದಿಂದ X one X two plus ಭಾಗಿಲೆ ಎರಡು, Y one plus Y two ಭಾಗಿಲೆ ಎರಡು. ಈಗ ಎಕ್ಸ್ ಒನ್ ಮೈನಸ್ ಎರಡು, ಎಕ್ಸ್ ಟು ಎರಡು ಭಾಗಿಲೆ ಎರಡು, ವೈ ವೈ ಒನ್ ಎರಡು ಪ್ಲಸ್ ವೈ ಟು ಎಂಟು ಭಾಗಿಲೆ ಎರಡು. ಇಲ್ಲಿ ಮೈನಸ್ ಎರಡು, ಇಲ್ಲಿ ಮೈನಸ್ ಎರಡು ಪ್ಲಸ್ ಎರಡು ಏನು ಕ್ಯಾನ್ಸಲ್. ಅಸಲಿಂದ ಜೀರೋ ಭಾಗಿಲೆ ಟು, ಎಂಟು ಪ್ಲಸ್ ಎರಡು ಹತ್ತು ಭಾಗಿಲೆ ಎರಡು. ಈಗ ಇಲ್ಲಿ ಛೇದ ಛೇದದಾಗ ಯಾವ್ದು ಇಲ್ಲ ಅಂಶದಾಗ ಸೊನ್ನೆ ಅಂತ ತಿಳ್ಕೊರ, ಅಲ್ಲೇ ಬೆಲೆನೇ ಇರ್ತದ, ಸೊನ್ನೆನೇ ಇರ್ತದ. ಈಗ ಎರಡು ಒಂದ್ಲೆ ಎರಡು, ಎರಡು ಐದ್ಲೆ ಹತ್ತು. ಈಗ ಇಲ್ಲಿ ಕ್ಯೂನ ನಿರ್ದೇಶಾಂಕಗಳು ಏನು ಬಂದು? ಒಂದು ಸೊನ್ನೆ ಐದು ಬಂತು. ಮತ್ತು ಆರ್ ಆರ್ ಬಿಂದುನೇ ನಿರ್ದೇಶಾಂಕಗಳು ಕಂಡುಹಿಡಿದ್ರಿ. ಆರ್ ಬಿಂದು ಎ ಬಿದಾಗ ಎ ಬಿ ರೇಖಾಖಂಡಕ ಮೂರು ಅನುಪಾತ ಒಂದರಲ್ಲಿ ವಿಭಾಗಿಸುತ್ತಿದೆ. ಇಲ್ಲಿ ಎಂ ಒನ್ ಎಷ್ಟದ? ಮೂರದ. ಎಂ ಟು ಎಷ್ಟದಲ್ಲಿ? ಒಂದದ. ಈಗ ಇಲ್ಲಿ M one M one X two plus M two M two X one ಭಾಗಿಲೆ M one M M one plus M two. ಮತ್ತೆ ಇಲ್ಲಿ M one M one M one Y M one M one Y two plus M two Y one ಭಾಗಿಲೆ M one plus M two. ಇಲ್ಲಿ ಎಂ ಒನ್ ಎಷ್ಟದಲ್ಲಿ? ಮೂರದ. ಮತ್ತೆ ಇಲ್ಲಿ ಎಕ್ಸ್ ಒನ್ ಎಷ್ಟದಲ್ಲಿ? ಎರಡದ. ಪ್ಲಸ್ ಇಲ್ಲಿ ಎಂ ಟು ಎಷ್ಟದಲ್ಲಿ? ಒಂದದ into X two X two X one ಎಷ್ಟದಲ್ಲಿ? Minus X one ಎಷ್ಟದಲ್ಲಿ? Minus ಎರಡದ. ಈಗ ಭಾಗಿಲೆ ಮೂರು ಪ್ಲಸ್ ಮೂರು ಪ್ಲಸ್ ಒಂದು M one plus M two. ಈಗ ಇಲ್ಲಿ ಎಂ ಒನ್ ಎಷ್ಟದಲ್ಲಿ? ಮೂರದ. ವೈ ಟು ಎಷ್ಟದಲ್ಲಿ? ಎಂಟದ. ವೈ ಟು ಎಷ್ಟದಲ್ಲಿ? ಎಂಟದ. ಪ್ಲಸ್ ಎಂ ಟು ಎಷ್ಟದಲ್ಲಿ? ಒಂದದ. ಮತ್ತೆ ಇಲ್ಲಿ ವೈ ಒನ್ ಎಷ್ಟದಲ್ಲಿ? ಎರಡದ. ಈಗ ಮೂರೆರಡ್ಲೆ ಆರು, ಇಲ್ಲಿ ಪ್ಲಸ್ ಅದಲ್ಲಿ ಮೈನಸ್ ಎರಡು ಒಂದ್ಲೆ ಎರಡು, ಮೈನಸ್ ಎರಡು. ಈಗ ಭಾಗಿಲೆ ಮೂರು ಪ್ಲಸ್ ಒಂದು ನಾಲ್ಕು, ಎಂಟು ಮೂರಲೆ ಇಪ್ಪತ್ನಾಲ್ಕು ಪ್ಲಸ್ ಎರಡು ಒಂದೇ ಎರಡು ಭಾಗಿಲೆ ಮೂರು ಪ್ಲಸ್ ಒಂದು, ಆರಾಗ ಎರಡು ಕಳೆದ್ರೆ ನಾಲ್ಕು, ಭಾಗಿಲೆ ನಾಲ್ಕು ಹೆಂಗದ ಹಂಗೆ ಇಪ್ಪತ್ನಾಲ್ಕು ಪ್ಲಸ್ ಎರಡು ಇಪ್ಪತ್ತಾರು ಭಾಗಿಲೆ ನಾಲ್ಕು. ಈಗ ಇಲ್ಲಿ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು, ಎರಡು ಎರಡ್ಲೆ ಎರಡು ಎರಡಲೆ ನಾಲ್ಕು, ಮತ್ತಿಲ್ಲಿ ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಹದಿಮೂರು ಭಾಗಿಲೆ ಎರಡು ಬಂತು. ಇಲ್ಲಿ ಒಂದು ಹದಿಮೂರು ಭಾಗಿಲೆ ಎರಡು ಬಂತು. ಈಗ ಆರದ ಬಿಂದುವಿನ ನಿರ್ದೇಶಾಂಕಗಳು ಏನವ? ಒಂದು ಹದಿಮೂರು ಭಾಗಿಲೆ ಎರಡು ಬಂತು. ಈಗ ಇಲ್ಲಿ ಪಿ ಬಿಂದುವಿನ ನಿರ್ದೇಶಾಂಕಗಳು ಮೈನಸ್ ಒಂದು ಏಳು ಭಾಗಿಲೆ ಎರಡು, ಕ್ಯೂ ಬಿಂದುವಿನ ನಿರ್ದೇಶಾಂಕಗಳು ಸೊನ್ನೆ ಐದು, ಆರ್ ಬಿಂದುವಿನ ನಿರ್ದೇಶಾಂಕಗಳು ಒಂದು ಹದಿಮೂರು ಭಾಗಿಲೆ ಎರಡು.